ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ನನ್ನ ವ್ಲಾಗಲ್ಲಿ ಇಳ್ಳಿಕಾಯಿ ಅಂದರೆ ಹಿರಳಿಕಾಯಿ ಅಂತ ಹೇಳ್ತೀವಿ. ನಿಂಬೆಹಣ್ಣು ಥರನೇ, ಅಂದರೆ ಆರೆಂಜ್ ಥರ ಇರುತ್ತೆ, ಕಹಿ ಬರುತ್ತೆ. ಇದ್ರದ್ದು ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ ನೋಡಿ. ನಾನಿಲ್ಲಿ ಮೊದಲನೇದಾಗಿ ಈರುಳ್ಳಿಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಬಟ್ಟೆ ತ ಒಂದು ಬಟ್ಟೆನಲ್ಲಿ ವೈಪ್ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟು ಅದನ್ನು ಕಟ್ ಮಾಡಿಬಿಟ್ಟು ಅದರಲ್ಲಿರೋ ಬೀಜ ಮತ್ತು ರಸನ ಸಪ್ರೇಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಉಪ್ಪಿನಕಾಯಿ ಹೆಚ್ಚಬೇಕು ಅಂತಂದರೆ ನಾವು ಅದರಲ್ಲಿರೋ ರಸ ಮತ್ತು ಬೀಜನ ತೆಗಿಬೇಕು, ಇಲ್ಲಾಂದರೆ ಹೆಚ್ಚಲಿಕ್ಕೆ ಕಷ್ಟ ಆಗುತ್ತೆ. ನೋಡಿ, ನಾನೀಗ ಒಂದೊಂದೇ ಇಳ್ಳಿಕಾಯಿನ ತೊಗೊಬಿಟ್ಟು ಕಟ್ ಮಾಡಿ ಅದರಲ್ಲಿರೋ ರಸ ಮತ್ತು ಬೀಜನ ತೆಗಿತಾ ಇದ್ದೀನಿ ಸ್ಕ್ವೀಸ್ ಮಾಡಿ. ನಾನಿಲ್ಲಿ ಮೂರು ಇಳ್ಳಿಕಾಯಿ ತೊಗೊಂಡಿದ್ದೀನಿ. ಮೂರು ಇಳ್ಳಿಕಾಯಿಲಿ ತುಂಬ ಉಪ್ಪಿನಕಾಯಿ ಉಪ್ಪಿನಕಾಯಿ ಆಗುತ್ತೆ ನೋಡಿ. ಇವಾಗ ನಾನಿವಾಗ ಎಲ್ಲದ್ರದ್ದು ರಸ ತೆಗೆದಿದ್ದೀನಿ. ಈ ರಸನ ನಾವು ಬೇಕಾದರೆ ಚಿತ್ರಾನ್ನಕ್ಕೆ ಯೂಸ್ ಮಾಡ್ಕೋಬೋದು ಅಥವಾ ಜ್ಯೂಸ್ ಮಾಡಿ ಕುಡಿಬೋದು. ಮತ್ತು ಈ ರಸನ ಸ್ವಲ್ಪ ಉಪ್ಪಿನಕಾಯಿ ಕೂಡ ನಾವು ಸೇರಿಸ್ಬೇಕು. ನೋಡಿ, ಇವಾಗ ನಾನಿವಾಗ ರಸ ಎಲ್ಲ ಸ್ಕ್ವೀಸ್ ಮಾಡಿ ತೆಗೆದುಬಿಟ್ಟು ನಮ್ಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಹೆಚ್ಕೋಬೋದು. ಸಣ್ಣ ಬೇಕಂದರೆ ಸಣ್ಣ ಹೆಚ್ಕೋಬೋದು, ದಪ್ಪ ಬೇಕಂದರೆ ದಪ್ಪ ಹೆಚ್ಕೋಬೋದು. ನಾನು ಸ್ವಲ್ಪ ಇಲ್ಲಿ ಉದ್ದುದ್ದ ಹೆಚ್ಚ್ತಾ ಇದ್ದೀನಿ ನೋಡಿ. ಇವಾಗ ಎಲ್ಲ ಹೆಚ್ಚಿಟ್ಟಿದ್ದೀನಿ. ಇದಕ್ಕೆ ಸಾಲ್ಟ್ ಹಾಕ್ತಾಯಿದ್ದೀನಿ. ನಾನು ಮೂರು ಇಡ್ಲಿಕಾಯಿ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ನಾಲ್ಕೈದು ಸ್ಪೂನು ಸಾಲ್ಟ್ ಹಾಕಿದ್ದೀನಿ. ನೆಕ್ಸ್ಟು ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಿದ್ದೀನಿ. ನೆಕ್ಸ್ಟು ಇಡ್ಲಿಕಾಯ್ದು ರಸ ಇತ್ತಲ್ಲ, ಅದನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ ನೋಡಿ. ರಸನ ಸೇರಿಸ್ಬೇಕು ನಾವು ಇದಕ್ಕೆ. ರಸ ಸೇರಿಸಿ ಉಪ್ಪು ಮತ್ತು ಪುಡಿ ಮತ್ತು ಇಳ್ಳಿಕಾಯಿ ರಸನ ಚೆನ್ನಾಗಿ ನೋಡಿ ಈ ಥರ ಮಿಕ್ಸ್ ಮಾಡಬೇಕು. ಇಳ್ಳಿಕಾಯಿ ಎಲ್ಲ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ನಾವೊಂದು ಗಾಜಿನ ಬಾಟಲ್ಲು ಅಥವಾ ಪ್ಲಾಸ್ಟಿಕ್ ಬಾಟಲ್ಗೆ ಫಿಲ್ ಮಾಡಿಡಬೇಕು. ಯಾಕಂದರೆ ಇಳ್ಳಿಕಾಯಿನ ನಾನಿಲ್ಲಿ ಬೇಯಿಸ್ತಾ ಇಲ್ಲ, ಉಪ್ಪು ಹಾಕಿರೋದ್ರಿಂದ ಇಳ್ಳಿಕಾಯಿ ಅದೇ ಬಾಕ್ಸ್ ಒಳಗಡೆ ಕವರ್ ಮಾಡಿಟ್ಟರೆ ಅದೇ ಮೂರು ದಿನಕ್ಕೆ ಬೆಂದಿರುತ್ತೆ. ಬೆಂದಿರುತ್ತೆ ಅಂತ ಅಂದರೆ ಚೆನ್ನಾಗಿ ನೆಂದಿರುತ್ತೆ ಅಂತ ಹೇಳ್ಬಿಟ್ಟು ಅರ್ಥ. ಇವಾಗ ನೋಡಿ ತ್ರೀ ಡೇಸ್ ಇಡ್ತಾ ಇದ್ದೀನಿ. ಇವಾಗ ತ್ರೀ ಡೇಸ್ ಆಗಿದೆ. ನೆಕ್ಸ್ಟು ಉಪ್ಪಿನಕಾಯಿ ಮಾಡಲಿಕ್ಕೆ ನಾನಿಲ್ಲಿ ಒಂದು ಬಾಣಲಿ ತೊಗೊಬಿಟ್ಟು ಸ್ವಲ್ಪ ಬ್ಯಾಡಗಿ ಮೆಣ್ಸಿಕಾಯಿ ಮತ್ತು ಸ್ವಲ್ಪ ಗುಂಟೂರು ಮೆಣ್ಸಿಕಾಯಿ ಎರಡನ್ನೂ ಫ್ರೈ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ನಾನಿಲ್ಲಿ ಉಪ್ಪಿನಕಾಯಿ ಮಿಶ್ರಣ ಮಾಡಲಿಕ್ಕೆ ಈ ರೀತಿ ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಒಂದು ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ ನೋಡಿ ನಾನಿಲ್ಲಿ ಒಂದು ಸ್ಪೂನು ಜೀರಿಗೆ. ನೆಕ್ಸ್ಟು ಜೀರಿಗೆ ಆದಮೇಲೆ ಸ್ವಲ್ಪ ನಾನಿಲ್ಲಿ ಮೆಂತೆ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಅಷ್ಟೇ ಮೆಂತೆ ಹಾಕೊಳ್ಳಿ, ಇಲ್ಲಾಂದರೆ ಕಹಿ ಬಂದುಬಿಡುತ್ತೆ. ಯಾಕಂದರೆ ಇಳ್ಳಿಕಾಯಿ ಕೂಡ ಇಲ್ಲಿ ಕಹಿ ಇರೋದ್ರಿಂದ ಮೆಂತೆ ಜಾಸ್ತಿ ಹಾಕಿದರೆ ಕಹಿ ಬರುತ್ತೆ. ನಾನಿಲ್ಲಿ ಒಂದು ಸ್ಪೂನು ಮೆಂತೆ ಹಾಕಿದ್ದೀನಿ, ಒಂದು ಸ್ಪೂನು ಜೀರಿಗೆ ಹಾಕಿದ್ದೀನಿ ಮತ್ತು ಒಂದು ಸ್ಪೂನು ಎರಡು ಸ್ಪೂನು ಸಾಸಿವೆ ಹಾಕ್ತಾಯಿದ್ದೀನಿ ನೋಡಿ. ಸಾಸಿವೆ ಸ್ವಲ್ಪ ಚಟಪಟ ಅಂತ ಸಿಡಿದ್ಮೇಲೆ ಸಾಸಿವೆ ಕೂಡ ರುಬ್ಬಲಿಕ್ಕೆ ಹಾಕೋತಿದ್ದೀನಿ. ನೆಕ್ಸ್ಟ್ ಇದಿಷ್ಟನ್ನು ಫ್ರೈ ಮಾಡಾದಮೇಲೆ ನಾನಿಲ್ಲಿ ಹಸಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ನೋಡಿ ಎರಡು ಉಂಡೆ ತೊಗೊಂಡಿದ್ದೀನಿ, ಅದನ್ನು ಫ್ರೈ ಮಾಡಿಲ್ಲ. ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ ಹುರಿಬಾರ್ದು, ಹಸಿದು ಹಾಕ್ಬಿಟ್ಟು ನೋಡಿ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಬಂದಿದ್ದೀನಿ. ನೀವೇ ನೋಡ್ತಿದ್ದೀರಾ, ಇವಾಗ ಗ್ರೈಂಡ್ ಆಗಿದೆ. ನೆಕ್ಸ್ಟು ಫ್ರೈ ಮಾಡಿದ್ನಲ್ಲ ಅದೇ ಬಾಣಲಿಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೊಳ್ಳಿ. ಸ್ವಲ್ಪ ಎಣ್ಣೆ ಜಾಸ್ತಿ ಯೂಸ್ ಮಾಡೋರು ಎಣ್ಣೆನ ಜಾಸ್ತಿ ಹಾಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ.
ಎಣ್ಣೆ ಹಾಕ್ಬಿಟ್ಟು ಹಿಂಗೆ ಹಾಕ್ತಾಯಿದ್ದೀನಿ. ಉಪ್ಪಿನಕಾಯಿಗೆ ಮೇಯ್ನು ಹಿಂಗೆ ಹಾಕಬೇಕು. ಹಿಂಗೆ ಹಾಕಾದ್ಮೇಲೆ ನಾನು ಗ್ರೈಂಡ್ ಮಾಡಿದ್ನಲ್ಲ ಮಸಾಲೆ, ಆ ಮಸಾಲೆನ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಇದನ್ನೇನು ಜಾಸ್ತಿ ಫ್ರೈ ಮಾಡೋದು ಬೇಡ, ಒಂದು ಮಿನಿಟ್ ಫ್ರೈ ಮಾಡಿದರೆ ಸಾಕು. ಇಲ್ಲ ಅಂತ ಅಂದರೆ ತಳ ಹಿಡಿದ್ಬಿಡುತ್ತೆ. ನೋಡಿ, ಇವಾಗ ನಾನು ಮಿಕ್ಸಿ ಜಾರಲ್ಲಿ ಇತ್ತಲ್ಲ ಮಸಾಲೆ, ಅದೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಒಂದು ಮಿನಿಟ್ ಅಷ್ಟೇ, ಕಡಿಮೆ ಉರಿನಲ್ಲಿ ಫ್ರೈ ಮಾಡ್ತಿದ್ದೀನಿ. ನೆಕ್ಸ್ಟು ನಾವು ನಾನು ತ್ರೀ ಡೇಸ್ ಆಗಿತ್ತು ನೋಡಿ, ಈ ರೀತಿ ರಸ ಬಿಟ್ಕೊಂಡಿದೆ, ಈ ರೀತಿ ಚೆನ್ನಾಗಿ ನೆಂದಿದೆ. ತ್ರೀ ಡೇಸು ನೆನೆಸಿಟ್ಟಿದ್ನಲ್ಲ ಹಿಳ್ಳಿಕಾಯಿ, ಅದು ನೋಡಿ ಚೆನ್ನಾಗಿ ನೆಂದಿದೆ. ಈ ರೀತಿ ಆ ಖಾರದಲ್ಲಿ ಮಿಶ್ರಣ ಮಾಡೋಣ ಚೆನ್ನಾಗಿ. ನಾನಿಲ್ಲಿ ಸ್ಟವ್ ಆಫ್ ಮಾಡಿಬಿಟ್ಟು ಮಿಶ್ರಣ ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಯಾಕಂದರೆ ಇಳ್ಳಿಕಾಯಿ ಆಲ್ರೆಡಿ ಉಪ್ಪಿನ ನೀರನ್ನಲ್ಲೇ ನೆಂದಿರುತ್ತೆ. ನಾನಿಲ್ಲಿ ಎಣ್ಣೆ ಸ್ವಲ್ಪ ಆಯಿತು, ಅದಕ್ಕೋಸ್ಕರ ಇನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕೊಬಿಟ್ಟು ಚೆನ್ನಾಗಿ ಮಿಶ್ರಣ ಮಾಡ್ತಿದ್ದೀನಿ. ಇಳ್ಳಿಕಾಯಿ ಈ ಉಪ್ಪಿನಕಾಯಿ ನಿಜ ತುಂಬ ಚೆನ್ನಾಗಿರುತ್ತೆ. ಕಹಿ ಇದ್ರೂ ಅದು ಊಟದ ಜೊತೆ ತಿಂತಾಯಿದ್ರೆ ಅಷ್ಟು ಕಹಿ ಕಾಣೋದಿಲ್ಲ. ಉಪ್ಪಿನಕಾಯಿ ಅಂತೂ ಅದೊಂದು ಟೇಸ್ಟು ಇಳ್ಳಿಕಾಯ್ದು. ನೋಡಿ, ನಾನಿವಾಗ ಒಂದು ಬಾಕ್ಸಿಗೆ ಫಿಲ್ ಮಾಡಿ ಇಡ್ತಾ ಇದ್ದೀನಿ. ಮತ್ತು ಇನ್ನೊಂದಂತ ಅಂದರೆ ಈ ಉಪ್ಪಿನಕಾಯಿಗೆಲ್ಲ ವೆನಿಗರ್ ಯೂಸ್ ಮಾಡ್ತಾರೆ. ಆ ವೆನಿಗರ್ ಯೂಸ್ ಮಾಡಲಿಲ್ಲ ಅಂದ್ರೂ ನಡೆಯುತ್ತೆ. ಸ್ವಲ್ಪ ನಿಮಗೆ ರಸ ಬೇಕಂತ ಅಂದರೆ ವೆನಿಗರ್ನ ಯೂಸ್ ಮಾಡ್ಬೋದು. ನಾನು ನೋಡಿ ಇಲ್ಲಿ ಮತ್ತೆ ಇದಕ್ಕೆ ವೆನಿಗರ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಉಪ್ಪಿನಕಾಯಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನೀವೇ ಹೇಳಿ. ನಾನು ವೆನಿಗರ್ ಫಸ್ಟ್ ಹಾಕಿರಲಿಲ್ಲ, ಅದಕ್ಕೋಸ್ಕರ ಮತ್ತೆ ಓಪನ್ ಮಾಡಿಬಿಟ್ಟು ವೆನಿಗರ್ ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ, ಜಾಸ್ತಿ ವೆನಿಗರ್ ನಾನಿಲ್ಲಿ ಹಾಕ್ತಾಯಿಲ್ಲ, ಒಂದು ಎರಡು ಮೂರು ಸ್ಪೂನು ವೆನಿಗರ್ ಯೂಸ್ ಮಾಡಿದ್ದೀನಿ. ನೋಡಿ, ಇವಾಗ ರೆಡಿ ಇದೆ ಉಪ್ಪಿನಕಾಯಿ. ಹೇಗೆ ಕಾಣಿಸ್ತಿದೆ ನೀವೇ ಹೇಳಿ. ನೋಡಿ, ಒಂದು ಗಾಜಿನ ಬಾಟಲ್ಗೆ ಫಿಲ್ ಮಾಡಿಟ್ಟಿದ್ದೀನಿ. ಉಪ್ಪಿನಕಾಯಿ ತುಂಬ ಚೆನ್ನಾಗಿದೆ. ನನ್ನ ಚಾನಲ್ ಯಾರು ನೋಡ್ತೀರೋ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಶುಭವಾಗಲಿ.